ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯಿಂದ ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ನೋಡು, ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಚಪ್ಪಾಳಿ ಕೊಡಿ. ಅದು ಡೈಲಾಗ್ ಹೇಳ್ತಾ ಇದ್ದೆ ಅಲ್ಲ ಒಂದು ಊರಲ್ಲಿ, ಭುಜಬಲದ ಪರಾಕ್ರಮ ಅಂತ ಹಾಡು ಅಂತ. ಆಯ್ತು, ಯಾರು ತಿಳಿಯರು ನನ್ನ ಭುಜಬಲ, ಆ? ಯಾರು ತಿಳಿಯರು ನನ್ನ ಅಂತ ತೋರಿಸ್ಬೇಕು ನಾನು ಅಂತ. ಏನ್ ಮಾಡೋದು ಅಭಿಮಾನಿ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಶಬಾಷ್! ಸಾವಿರ ರೂಪಾಯಿ ಏನ್ ಮಾಡಕ್ಕಾಗುತ್ತೆ ಸ್ವಾಮಿ? ಅಭಿಮಾನಿಗಳು ಯಾವತ್ತೂ ಕೆಟ್ಟವರಲ್ಲ. ಯಾಕೆಂದ್ರೆ ಯಾವ ತರ ಯಾವ ಹುಟ್ಟಿನಲ್ಲಿ ಯಾವ ಹಾವಿದೆ ಗೊತ್ತಿಲ್ಲ, ಎಂತೆಂಥವ್ರಿದೆ. ಇರ್ಲಿ, ಈಗ ಎಲ್ಲ ಕಮಿಟಿಯವರು.